Congress ಗ್ಯಾರಂಟಿ ಕಾರ್ಡ್ ವಿತರಣಾ ಕಾರ್ಯಕ್ರಮ ಕೋಲಾರ ಪಟ್ಟಣದ ವಾರ್ಡ್ ಸಂಖ್ಯೆ ಮೂರರಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ವಿ ಪಕಾಲಿ ನೇತೃತ್ವದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ವಿತರಣಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ವಿ ಪಕಾಲಿ, ಹನೀಫ್ ಮಕಾಂದಾರ್, ಯಮನೂರಿ ಮಾಕಾಳಿ, ರಿಯಾಜ್ ಕಂಕರ್ಬೀರ್, ಇಕ್ಬಾಲ್ ನದಾಫ್, ಅಬ್ಬು ಪಕಾಲಿ, ಕಾಶಿಂ ವಾಲಿಕಾರ್, ದಶರಥ್ ಈಟಿ, ನಿಂಗು ಗಣಿ, ರಾಜು ಇವಣಗಿ, ಕಮಲಾಬಾಯಿ ಮಾಕಾಳಿ, ಶಾಂತವ್ವ ಜಮಖಂಡಿ, ಸಂಗವ್ವ ಗರಸಂಗಿ, ಬೋರವ್ವ ಬೆಳ್ಳುಬ್ಬಿ, ಶಕುಂತಲಾ ರೇವಣ್ಕರ್ ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಗ್ಯಾರಂಟಿ ಕಾರ್ಡ್ ವಿತರಣಾ ಮೂರನೇ ವಾರ್ಡ್ನಲ್ಲಿ ನಮ್ಮ ಮೂರನೇ ವಾರ್ಡ್ ಅಭ್ಯರ್ಥಿ ಆದಂಥ ಶ್ರೀಮತಿ ಕಮಲಾಬಾಯಿ ಮಾಕಾಳಿ ಇವರ ನೇತೃತ್ವದಲ್ಲಿ ಇವತ್ತು ಚಾಲನೆ ಕೊಟ್ಟೆವು. ಇದು ಗ್ಯಾರಂಟಿ ಕಾ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಅಂತ ನಮ್ಮ ಕರ್ನಾಟಕದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು ಇವರ ಆದೇಶದ ಮೇರೆಗೆ ನಾವು ಮನೆ ಮನೆಗೆ ಈ ಕಾರ್ಡ್ ಗ್ಯಾರಂಟಿ ಕಾರ್ಡ್ ವಿತರಣೆ ಮಾಡಕತ್ತೇವೆ. ನಾಳೆ ನಮ್ಮ ಸರ್ಕಾರ ಬ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸರ್ಕಾರ ಕೂತ ಬಳಿಕ ಒಂದು ಮನೆಗೆ ಕರೆಂಟ್ ಎರಡು ನೂರು ಯೂನಿಟ್ ಫ್ರೀ ಹಾಗೂ ಒಂದು ಮನೆ ಯಜಮಾನ್ತಿಗೆ ತಿಂಗಳ ಎರಡು ಸಾವಿರ ರೂಪಾಯಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ. ಆ ನಂತರ ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿ ಫ್ರೀ. ಇವು ಮೂರು ಅಂಕರ ನಾವು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರು ಹಾಗೂ ನಮ್ಮ ಶಿವಾನಂದ ಪಾಟೀಲ್ ಅವರು ಇವರ ಆದೇಶ ಮೇರೆಗೆ ಇವರು ನಾವು ಗ್ಯಾರಂಟಿ ಕಾರ್ಡ್ ಚಾಲನೆ ಕೊಡಾಕ್ತೇವೆ. ನಾವು ಈ ಬ್ಲಾಕ್ ಅಧ್ಯಕ್ಷ ಆಗಿ ಇಲ್ಲಿ ಮೂರನೇ ವಾರ್ಡಲ್ಲಿ ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರಿದ್ದಾರೆ ಹಾಗೂ ಹಿರಿಯರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಮಾಧ್ಯಮದವರು ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ನಾವು ಈ ಗ್ಯಾರಂಟಿ ಕಾರ್ಡನ್ನ ಇವತ್ತು ಮೂರನೇ ವಾರ್ಡಲ್ಲಿ ಚಾಲನೆ ಕೊಡಾಕತ್ತೇವೆ.
ನಮಗ ಸ್ವತಂತ್ರ ಜಾಗ ಇಲ್ಲ, ಕರೆಂಟ್ ಫ್ರೀ ಆದ್ರೆ ಮತ್ತೊಬ್ರಿಗೆ ಹೋಗತಿ.
ಹಾ, ನಮಗ್ ಎಲ್ಲಾನು ಮಾಡ್ಬೇಕು ನೋಡಿ ನೀವು.
ಹಾ,
ನಾವು ಓಟ್ ಹಾಕ್ತೇವೆ.
ನಮ್ಗ ಸ್ವತಂತ್ರ ಜಾಗ ಇಲ್ಲ. ನಾವ್ ಬಾಡಿಗೆ ಮನ್ಯಾಗ ಬಾಡಿಗೆ ಹೋಗದ್ ಮನಿ ಅವ್ರಿಗೆ.
ಪಾಟೀಲ್ ಆರ್ಸ್ ತರ್ತೇವ್, ನೀವ್ ಹೇಳ್ದಂಗ ನಾವು ಹಾಕ್ತೇವ್. ನಮಗ್ ನಾವು ನಾವ್ ಏನ್ ಬೇಡ, ಈಗ ಎರಡ್ ಸಾವಿರ ರೂಪಾಯಿ ತಿಂಗಳ ನಮಗ್ ತಂದು ವಾಪಸ್ ಬೇಕು ನೀವು.
ಹಾಂ ಹಾಂ ನಿಮ್ಮ ಬ್ಯಾಂಕಿಗೆ ನಿಮ್ಮ ಬ್ಯಾಂಕಿಗೆ ಜಮಾ ಆಗ್ಬಿಡ್ತಾವೆ ಕಾರ್ಡ್
ಹಾ,
ಈಗ ಅಕ್ಕಾರ ಕಾಂಗ್ರೆಸ್ ಸರ್ಕಾರ ಬತ್ತಪ್ಪ ಅಂದ್ರೆ ಮನೆ ಮನೆ
ಅಕೌಂಟಿಗೆ.
ನಾವು ಬಾಯ್ ತರ್ಕೊಂಡ್ ನಿಮಗ್ ಮಾಡ್ದೇವ್ ಅಂದ್ರ ನಮ್ಮನ್ನ ಗಟ್ರಕ್ ಒಗಿಬೇಡ್ರಿ.
ಹಾಕ್ಬೇಕಟ್ಟ.
ಎರಡು ಸಾವಿರ ರೂಪಾಯಿ ಫ್ರೀ.
ಹನ್ನೊಂದ್ ನೂರ ಐತಿ, ಐದ್ನೂರ ಆಕತಿ.
ಏ ಅವು ಎಲ್ಲಿ ನಿಂತರು ಕಾಣ್ತಾವ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.